Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಬ್ರದರ್ ಬ್ರ್ಯಾಂಡ್ ಒಂದು ಹೊಸ ಮೊನೋಕ್ರೋಮ್ laser printer ಇರುವಂಥದ್ದು. ಹೌದು, ನೀವೇನಾದರೂ ನಿಮ್ಮ ಮನೆಗೆ, ಆಫೀಸ್ಗೆ ಒಂದು ಮೊನೋಕ್ರೋಮ್ laser printer ನೋಡ್ತಾ ಇದ್ದೀರಾ ಅಂತಂದರೆ, ಮೊಬೈಲ್ ಫೋನ್ ಮೂಲಕನೇ ಪ್ರಿಂಟ್ ತೆಗಿತಕ್ಕಂಥ ಒಂದು ಎಲ್ಲ ಒಂದು ಲೇಟೆಸ್ಟ್ ಫೀಚರ್ ಇರತಕ್ಕಂಥ printer ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೌದು, ಇವತ್ತು ನಮ್ಮ ಮುಂದೆ ಇರತಕ್ಕಂಥದ್ದು DCP-L2605DW ಅಂತ ಒಂದು ಹೊಸ ಮಾಡೆಲ್ನ ಒಂದು ಬ್ರದರ್ ಕಡೆಯಿಂದ ಲಾಂಚ್ ಮಾಡಿದ್ದಾರೆ. ಸೊ ಇವತ್ತಿನ ಎಪಿಸೋಡ್ನಲ್ಲಿ ಈ ಒಂದು printer ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇದರಲ್ಲಿ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಏನು ಕಾಸ್ಟ್ ಆಗುತ್ತೆ, ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಬಾಕ್ಸ್ನ ಮೇಲ್ಗಡೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಬಾಕ್ಸ್ನೊಂದಿಗೆ ತುಂಬ ನೀಟಾಗಿ, ತುಂಬ ಸೇಫ್ ಆಗಿ ಇದನ್ನ ಕಳಿಸ್ಕೊಟ್ಟಿರುವಂಥದ್ದು. ಮುಂದ್ಗಡೆ ಭಾಗದಲ್ಲಿ ಬ್ರ್ಯಾಂಡಿಂಗ್ ಜೊತೆಗೆ ಇದೊಂದು ಎಲ್ಲ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. ನೋಡ್ತಾ ಇದ್ರೆ DCP-L2605DW ಅಂತ ಮಾಡೆಲ್ ನೇಮ್ನ ಮೆನ್ಷನ್ ಮಾಡಿದರೆ, ಸೊ printer ಒಂದು ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಆಮೇಲೆ ಮೊಬೈಲ್ ಫೋನ್ ಮೂಲಕ ಸಹಿತ ಆರಾಮಾಗಿ ನಾವು ಪ್ರಿಂಟ್ಔಟ್ಸ್ ತಗೋಬೋದು ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದಾದ ನಂತರ ನೋಡ್ತಾ ಇದ್ರೆ ಅಲ್ಲಿ ಬೂಸ್ಟ್ your productivity ಅಂತ ಮೆನ್ಷನ್ ಮಾಡಿರುವಂಥದ್ದು. ಇದಾದ ನಂತರ ಮೇನ್ ಒಂದು ಫೀಚರ್ಸ್ನ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. ನೋಡ್ತಾ ಇದ್ರೆ ಪ್ರಿಂಟ್, ಸ್ಕ್ಯಾನ್ ಮತ್ತು ಕಾಪಿ ಆಪ್ಷನ್ ಕೊಟ್ಟಿರುವಂಥದ್ದು. ಆಮೇಲೆ ಪ್ರಿಂಟ್ ಸ್ಪೀಡ್ ಬಂದ್ಬಿಟ್ಟು up to 30 pages per minute ಅಂತ ಹೇಳ್ತಾ ಇರುವಂಥದ್ದು. ಆಮೇಲೆ ವೈರ್ಲೆಸ್ ನೆಟ್ವರ್ಕಿಂಗ್ ಆಪ್ಷನ್ ಕೊಟ್ಟಿದ್ದಾರೆ. ಆಮೇಲೆ ಟೂ ಸೈಡೆಡ್ ಪ್ರಿಂಟಿಂಗ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಕೀ ಸ್ಪೆಸಿಫಿಕೇಶನ್ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಒಂದೊಂದಾಗಿ ನಿಮಗೆ ಡೀಟೇಲ್ ಆಗಿ ನಾನು ತಿಳಿಸ್ತಾ ಹೋಗ್ತೀನಿ. ಇವಾಗ ಬಾಕ್ಸ್ನ ಓಪನ್ ಮಾಡ್ತಕ್ಕಂಥ ಸಮಯ. ಸೊ ನೋಡ್ತಾ ಇದ್ರೆ ಫೈನಲ್ ಆಗಿ printer ನಮ್ಮ ಮುಂದೆ ಇರುವಂಥದ್ದು. ಮೊದಲನೇದಾಗಿ ಈ printer ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ, ತುಂಬ ಕಾಂಪ್ಯಾಕ್ಟ್ ಆಗಿರುವಂಥದ್ದು. ಸೊ ನೀವೇನಾದರೂ ನಿಮ್ಮ ಮನೆಗೆ, ಆಫೀಸ್ಗೆ ಒಂದು ಒಳ್ಳೆಯ ಒಂದು ಮೊನೋಕ್ರೋಮ್ printer ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಡೆಸ್ಕ್ ಮೇಲೆ ಒಂದು ಸಖತ್ತಾಗಿರ್ತಕ್ಕಂಥ ಲುಕ್ನ ಇದು ಕೊಡುತ್ತೆ. ಇನ್ನು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಎರಡು ಮಾತೆಲ್ಲ, ಅದು ಕಂಪ್ಲೀಟ್ ಆಗಿ made up of good plastic ಅಂತ ಹೇಳ್ಬೋದು. ಚೆನ್ನಾಗಿ ಇದನ್ನ ಒಂದು ಬಿಲ್ಡ್ ಕ್ವಾಲಿಟಿನ ಕೊಟ್ಟಿರುವಂಥದ್ದು. 10 kg ಭಾರ ಇರತಕ್ಕಂಥ, ತೂಕ ಇರತಕ್ಕಂಥ printer ಇದಾಗಿರುವಂಥದ್ದು. ನೀವೇನಾದರೂ ಪ್ರಿಂಟ್, ಸ್ಕ್ಯಾನ್ ಮತ್ತು ಕಾಪಿಗೆ ಒಂದು ಮೊನೋಕ್ರೋಮ್ laser printer ನೋಡ್ತಾ ಇದ್ದೀರಾ ಅಂತಂದರೆ, ಸೊ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಇನ್ನೆಲ್ಲ ಒಂದು ಫೀಚರ್ಸ್ ಇದರಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಇದನ್ನ ಯಾವ ರೀತಿ ನಾವು ವರ್ಕ್ ಮಾಡೋದು, ಆಮೇಲೆ ಸೆಟಪ್ ಮಾಡೋದು ಅಂತ ನಿಮ್ಗೆ ತೋರಿಸ್ಬಿಡ್ತೀನಿ. printer ನ ಮೇಲ್ಗಡೆ ಭಾಗದಲ್ಲಿ ಕಾಪಿ ಮತ್ತು ಸ್ಕ್ಯಾನ್ ಮಾಡೋಕ್ಕೆ ಆಪ್ಷನ್ ಕೊಟ್ಟಿರುವಂಥದ್ದು ನೋಡ್ತಾ ಇದ್ದೀರಾ. ಇನ್ ಕೇಸ್ ನೀವೇನಾದರೂ ಬುಕ್ಲೆಟ್ನ ಸ್ಕ್ಯಾನ್ ಮಾಡ್ತೀರಾ ಮತ್ತು ಕಾಪಿ ಮಾಡ್ತೀರಾ ಅಂದ್ರೆ ಸಹಿತ ಒಂದು ಬೆಸ್ಟ್ ಹೈಟ್ ಅಡ್ಜಸ್ಟೇಬಲ್ ಇರತಕ್ಕಂಥ ಒಂದು ಅಡ್ಜಸ್ಟ್ಮೆಂಟ್ನ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಈ ರೀತಿಯಾಗಿ ನೀವು ಇಲ್ಲಿ ಜೆರಾಕ್ಸ್ನ ಮತ್ತು ಕಾಪಿನ ಮಾಡ್ಕೋಬೋದು. ಸೊ ಇದಾದ ನಂತರ ಮುಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಒಂದು ಚಿಕ್ಕದಾದ ಒಂದು ಸ್ಕ್ರೀನ್ ಸಹಿತ ನಿಮಗೆ ಕೊಟ್ಟಿದ್ದಾರೆ. ಇದಾದ ನಂತರ ಒಂದಿಷ್ಟು ಬಟನ್ಸ್ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ನೀವೇನಾದರೂ ಜೆರಾಕ್ಸ್ ಮಾಡ್ತೀರಾ, ಕಾಪಿ ಮಾಡ್ತೀರಾ, ಸ್ಕ್ಯಾನ್ ಮಾಡ್ತೀರಾ ಅಂದರೆ ಬಟನ್ಸ್ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ವೈಫೈ ಆಪ್ಷನ್ ಕೊಟ್ಟಿರುವಂಥದ್ದು. ಹೌದು, ನೀವು ಇದನ್ನ ವೈರ್ಲೆಸ್ ಮೂಲಕ ಒಂದು ವೈಫೈ ಮೂಲಕ ಸಹಿತ ಆರಾಮಾಗಿ ನಿಮ್ಮ ಒಂದು ಡೆಸ್ಕ್ಟಾಪ್ಗೆ, ಕಂಪ್ಯೂಟರ್ಗೆ ಮತ್ತು ಮೊಬೈಲ್ ಫೋನ್ಗೆ ಇದನ್ನ ಆರಾಮಾಗಿ ಕನೆಕ್ಟ್ ಮಾಡ್ಕೋಬೋದು. ಇದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಇನ್ನು ಡ್ರಮ್ನ ನೀವು ಮುಂದ್ಗಡೆ ಭಾಗದಲ್ಲಿ ಫಿಟ್ ಮಾಡಬೇಕಾಗತ್ತೆ. ಸೊ ಡ್ರಮ್ನ ಫಿಟ್ ಮಾಡೋದು ತುಂಬ ಈಸಿ ಆಯಿತಾ. ಸೊ ಇದರಲ್ಲಿ ಜಾಸ್ತಿ ಕಾಂಪ್ಲಿಕೇಶನ್ ಇಲ್ಲ. ಸೊ ಮುಂದ್ಗಡೆ ಭಾಗದಲ್ಲಿ ಈ ರೀತಿಯಾಗಿ ನೀವು ಇದನ್ನ ಓಪನ್ ಮಾಡಿದ್ರಿ ಅಂತಂದ್ರೆ ಈ ರೀತಿ ಓಪನ್ ಆಗುತ್ತೆ. ಇದಾದ ನಂತರ ಇದು ಒಳಗಡೆ ಭಾಗದಲ್ಲಿ ಒಂದು ಆಲ್ರೆಡಿ ಇವ್ರು ಕೊಟ್ಟಿರ್ತಕ್ಕಂಥ ಒಂದು ಡ್ರಮ್ನ ಇದರಲ್ಲಿ ನೀಟಾಗಿ ನೀವು ಸೆಟ್ ಮಾಡಬೇಕಾಗುತ್ತೆ. ಜಸ್ಟ್ ಅಡ್ಜಸ್ಟೇಬಲ್ ಆಯಿತಾ. ಇದರಲ್ಲಿ ಏನು ನಿಮಗೆ ಟೆಕ್ನಿಷಿಯನ್ ಬೇಕು ಅಂತ ಇಲ್ಲ, ಸೆಲ್ಫ್ ನೀವೇ ಆರಾಮಾಗಿ ಮಾಡ್ಕೊಳ್ಬೋದು. ಸೊ ಇದಾದ ನಂತರ ಕೆಳಗಡೆ ಭಾಗದಲ್ಲಿ ಪೇಪರ್ನ ಹಾಕೋಕ್ಕೆ ಒಂದು ಟ್ರೇ ಸಹಿತ ಕೊಟ್ಟಿದ್ದಾರೆ. ಸೊ ಪೇಪರ್ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಸೈಜಲ್ಲಿ ಪೇಪರ್ಸ್ಗಳನ್ನು ಆರಾಮಾಗಿ ಹಾಕೋಬೋದು. A4ನ, ಲೀಗಲ್ನ, ಆಮೇಲೆ ನೀವು ಬೇರೆ ಬೇರೆ ಪ್ರಿಂಟ್ ಸೈಜನ್ನು ಸಹಿತ ನೀವು ಆರಾಮಾಗಿ ಸೆಟ್ ಮಾಡ್ಕೊಂಡು ಹಾಕೋಬೋದು. ಅಪ್ ಟು ಒಂದು 250 ಶೀಟ್ಸ್ವರೆಗೂ ನೀವು ಆರಾಮಾಗಿ ಇದರಲ್ಲಿ ಹಾಕೋಬೋದು. ನೋಡ್ತಾ ಇದ್ದೀರಾ. ಸೊ ಈ ರೀತಿಯಾಗಿ ನೋಡೋಕೆ ಸಿಗುತ್ತೆ ನಿಮಗೆ. ಹೈಟ್ ಅಡ್ಜಸ್ಟೇಬಲ್ ನೀಟಾಗಿ ಮಾಡಿಕೊಂಡು ಮತ್ತು ಕರೆಕ್ಟಾಗಿ ಇದನ್ನ ಸೆಟ್ ಮಾಡ್ಕೊಂಡು ಪೇಪರ್ಸ್ನ ನೀವು ಹಾಕೋಬೋದು. ಸೊ ಜಸ್ಟ್ ನೀವು ಪೇಪರ್ಸ್ನ ಹಾಕಿದ ನಂತರ ಮುಂದ್ಗಡೆ ಭಾಗದಲ್ಲಿ ಈ ರೀತಿಯಾಗಿ ನೀವು ಇದನ್ನ ಸೆಟ್ ಮಾಡಿದರೆ ಇದರಲ್ಲಿ ಸೆಟ್ ಆಗುತ್ತೆ. ಸೊ ಪೇಪರ್ ಇಟ್ಟರೆ ತುಂಬ ನೀಟಾಗಿದೆ ಆಯಿತಾ. ಇಲ್ಲಿ ಸಹಿತ ನಿಮ್ಗೆ ಏನು ಕಾಂಪ್ಲಿಕೇಶನ್ ಏನಿರಲ್ಲ. ಮತ್ತು ಹಿಂದ್ಗಡೆ ಭಾಗದಲ್ಲಿ ನೀವೇನಾದರೂ ಪೇಪರ್ ಇನ್ ಕೇಸ್ ಏನಾದರೂ ಖಾಲಿ ಆಗ್ತಾ ಇದೆ ಅಂತ ನೋಡ್ಕೊಳ್ಳೋಕೆ ಹಿಂದ್ಗಡೆ ಭಾಗದಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಆಮೇಲೆ ಇನ್ ಕೇಸ್ ಏನಾದರೂ ಪೇಪರ್ ಏನಾದರೂ ಸಿಕ್ಕಾಕೋತು ಅಂತಂದರೆ ರಿಮೂವ್ ಮಾಡ್ಕೊಳ್ಳೋಕ್ಕೂ ಸಹಿತ ಫ್ರಂಟ್ ಮತ್ತು ಬ್ಯಾಕ್ ಸೈಡಲ್ಲಿ ಸಹಿತ ನಿಮಗೆ ಕ್ಯಾಪ್ನ ಜಸ್ಟ್ ಈ ರೀತಿ ರಿಮೂವ್ ಮಾಡಿಬಿಟ್ಟು ನೀವು ಹಾಕೋಬೋದು. ಆಮೇಲೆ ನೀವು ಒಂದ್ಸಲ ಪ್ರಿಂಟ್ ಕೊಟ್ಟಾದ್ಮೇಲೆ, ಜೆರಾಕ್ಸ್ ಕೊಟ್ಟಾದ್ಮೇಲೆ ನಿಮಗೆ ಔಟ್ಪುಟ್ ಈ ಭಾಗದಲ್ಲಿ ಬರುತ್ತೆ ಆಯಿತಾ. ಈ ರೀತಿ ನಿಮಗೆ ಪೇಪರ್ನಲ್ಲಿ ಕರೆಕ್ಟಾಗಿ ನಿಂತ್ಕೊಳ್ಳೋಕ್ಕೂ ಸಹಿತ ಒಂದು ಸ್ಟ್ಯಾಂಡ್ನ ಕೊಟ್ಟಿದ್ದಾರೆ. ನೀಟಾಗಿ ಇದನ್ನ ಸೆಟ್ ಮಾಡ್ಕೋಬೋದು. ಸೊ ಹಾಗಾದರೆ ಬನ್ನಿ ಇದನ್ನ ಜಸ್ಟ್ ಇವಾಗ ಆನ್ ಮಾಡೋಣ. printer ನ ಆನ್ ಮಾಡಿಬಿಟ್ಟು ಯಾವ ರೀತಿ ಒಂದು ಕ್ವಾಲಿಟಿ ಬರುತ್ತೆ, ಹೇಗೆ ಇದನ್ನ ಆಪರೇಟ್ ಮಾಡೋದು, ಮೊಬೈಲ್ ಫೋನ್ ಮೂಲಕ ಹೇಗೆ ನಾವು ಪ್ರಿಂಟ್ಔಟ್ಸ್ ತಗೋದಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. printer ನ ಕನೆಕ್ಟಿವಿಟಿ ಬಗ್ಗೆ ಮಾತಾಡಿದ್ರೆ ಹೈ ಸ್ಪೀಡ್ 2.0 USB option ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಹೌದು, ನಮ್ಮ ಲ್ಯಾಪ್ಟಾಪ್ಗೆ, ಸಿಸ್ಟಮ್ಗೆ USB ಕೇಬಲ್ನ ಕನೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಸಹಿತ ನಾವು ಆರಾಮಾಗಿ ಈ ಒಂದು printer ನ ಯೂಸ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಒಂದು ಈಥರ್ನೆಟ್ ಮೂಲಕ ಒಂದು ಲ್ಯಾನ್ ಕೇಬಲ್ನ ಸಹಿತ ಆರಾಮಾಗಿ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಆಮೇಲೆ ವೈಫೈ ಕನೆಕ್ಟಿವಿಟಿ ಸಹಿತ ಆಪ್ಷನ್ ಇದೆ. ನಮ್ಮ ಮೊಬೈಲ್ ಫೋನ್ ಮೂಲಕ ಕನೆಕ್ಟ್ ಮಾಡ್ಕೊಂಡು ಸಹಿತ ಪ್ರಿಂಟ್ಔಟ್ಸನ್ನು ತಗೊಳ್ಬೋದು. ಸೊ ಸದ್ಯಕ್ಕೆ ನಾನೀಗ ನನ್ನ ಲ್ಯಾಪ್ಟಾಪ್ಗೆ ನಾನು USB 2.0 option connect ಮಾಡಿಕೊಂಡು ಈ ಒಂದು ಪ್ರಿಂಟ್ಔಟ್ಸ್ ನಿಮಗೆ ತೆಗೆದು ತೋರಿಸ್ತೀನಿ. ತುಂಬ ಈಸಿ ಆಯಿತಾ. ನೀವು ಒಂದ್ಸಾರಿ ಇದನ್ನ ನೀವು ಪವರ್ಗೆ ಕನೆಕ್ಷನ್ ಮಾಡಿಕೊಂಡು ಆನ್ ಮಾಡಬೇಕಾಗತ್ತೆ. ಸೊ ಆನ್ ಮಾಡ್ಕೊಂಡ ತಕ್ಷಣ ನಿಮ್ಮ ಲ್ಯಾಪ್ಟಾಪಲ್ಲಿ ಅಥವಾ ನಿಮ್ಮ ಸಿಸ್ಟಮಲ್ಲಿ ಸೊ ಇದರ ಒಂದು ಡ್ರೈವರ್ಸ್ನ ನೀವು ಇನ್ಸ್ಟಾಲೇಷನ್ ಮಾಡ್ಕೋಬೇಕಾಗತ್ತೆ. ಡ್ರೈವರ್ಸ್ನ ನೇರವಾದ ಲಿಂಕ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡಿಕೊಂಡು ಸೊ ಡ್ರೈವರ್ಸ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಇವಾಗ ಬನ್ನಿ ಡ್ರೈವರ್ನ ಇನ್ಸ್ಟಾಲ್ ಮಾಡಿ ಯಾವ ರೀತಿ ಒಂದು ಪ್ರಿಂಟ್ ಕ್ವಾಲಿಟಿ ಬರುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇದಾದ ನಂತರ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ ಅಂತ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ.
USB ಮೂಲಕ ನಾನು ನನ್ನ ಲ್ಯಾಪ್ಟಾಪ್ಗೆ printer ನ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಪ್ರಿಂಟ್ನ ತೆಗೆದು ನೋಡೋಣ ಯಾವ ಒಂದು ಕ್ವಾಲಿಟಿ ಬರುತ್ತೆ ಅಂತ. ಸೊ ಜಸ್ಟ್ ಒಂದು USB ಮೂಲಕ ನಾನು ಪ್ರಿಂಟ್ ತೆಗಿತಾ ಇದ್ದೀನಿ. ಇವನ್ ನೀವು ಆರಾಮಾಗಿ ವೈಫೈ ಮೂಲಕ ಮತ್ತು ಲ್ಯಾನ್ ಕೇಬಲ್ ಮೂಲಕ ಸಹಿತ ಪ್ರಿಂಟೌಟ್ನ ತಗೋಬೋದು. ನೋಡ್ತಾರೆ ತುಂಬ ಕ್ವಿಕ್ಕಾಗಿ ಪ್ರಿಂಟೌಟ್ಸ್ ಬರುತ್ತೆ. ಸೊ ಕ್ವಾಲಿಟಿ ಹೇಗೆ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ ನಾನು. ಆ್ಯಕ್ಚುಲಿ ಇದೇ printer ಸ್ಪೆಸಿಫಿಕೇಶನ್ ನಾನು ಪ್ರಿಂಟೌಟ್ನ ತೆಗಿತಾ ಇದ್ದೀನಿ. ಸೊ ಸ್ಪೀಡ್ ಬಂದುಬಿಟ್ಟು 30 ಪ್ರಿಂಟೌಟ್ಸ್ ನೀವು ಜಸ್ಟ್ 1 ಮಿನಿಟ್ಗೆ ತೊಗೋಬೋದು, ಆಯಿತಾ? ಅಷ್ಟು ಸ್ಪೀಡಾಗಿ ಬರುತ್ತೆ ನಿಮಗೆ, ನೋಡ್ತಾ ಇದ್ದೀರಾ. ಸೊ ನಾನು ಆ್ಯಕ್ಚುಲಿ ಇದು ಕಂಪ್ಲೀಟ್ ಒಂದು ಕಲರ್ ಡಿಸೈನ್ ಇರ್ತಕ್ಕಂಥ ಪ್ರಿಂಟೌಟ್ ಆಯಿತಾ. ಸೊ ಈ ರೀತಿಯಾಗಿ ಒಂದು ಪ್ರಿಂಟೌಟ್ಸ್ ಬಂದಿದೆ, ತುಂಬ ಕ್ಲಿಯರ್ ಆಗಿದೆ. ಆಮೇಲೆ ಕ್ಲಾರಿಟಿ ನೋಡ್ಬೋದು ನೀವು, ತುಂಬ ಅಂದರೆ ನೀಟಾಗಿದೆ ಆಯಿತಾ. ಸೊ ಒಂದು ಟ್ಯೂನರಲ್ಲಿ ನೀವು ಆರಾಮಾಗಿ ಒಂದು 3000 ಒಂದು ಪ್ರಿಂಟೌಟ್ಸ್ನ ಆರಾಮಾಗಿ ಇದರಲ್ಲಿ ತೆಗಿಬೋದು. ಸೊ ನೋಡ್ತಾ ಇರೋ ತುಂಬ ನೀಟಾಗಿ ಕ್ಲಿಯರಾಗಿ ನಮಗೆ ಒಂದು ಎಲ್ಲ ಒಂದು ಅಕ್ಷರಗಳಲ್ಲಿ ಕಾಣ್ತಾ ಇದೆ. ಇನ್ನು ಈ printer ನ ಮೇನ್ ಫೀಚರ್ಸ್ ಬಗ್ಗೆ ಮಾತಾಡಿದ್ರೆ ಮಲ್ಟಿ ಫಂಕ್ಷನ್ ಬರ್ತಕ್ಕಂಥ ಒಂದು ಮೊನೋಕ್ರೋಮ್ laser printer ಇದಾಗಿರುವಂಥದ್ದು. ಸೊ ಈ printer ನಲ್ಲಿ ನಾವು ಪ್ರಿಂಟು, ಸ್ಕ್ಯಾನು, ಕಾಪಿನ ಆರಾಮಾಗಿ ಮಾಡ್ಬೋದು. ಒಂದು ನಿಮಿಷಕ್ಕೆ ಬರೋಬ್ಬರಿ 30 ಪ್ರಿಂಟೌಟ್ಸ್ನ ಈ ಒಂದು ಮಷಿನ್ ಮೂಲಕ ನಾವು ಪಡ್ಕೊಳ್ಬೋದು. ಅಷ್ಟೇ ಅಲ್ಲದೆ ಆಟೋ ಡೂಪ್ಲೆಕ್ಸ್ ಪ್ರಿಂಟಿಂಗ್ ಆಪ್ಷನ್ ಸಹಿತ ಇಲ್ಲಿ ನಮಗೆ ಕೊಟ್ಟಿರುವಂಥದ್ದು. ಆಮೇಲೆ ಟ್ರೇ ನೋಡ್ತಾ ಇದ್ರೆ ಇಲ್ಲಿ ನಾವು 250 ಶೀಟ್ಗಳನ್ನು ಆರಾಮಾಗಿ ಇದರಲ್ಲಿ ಫಿಲ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಒಂದು ಬೈಪಾಸ್ ಟ್ರೇ ಸಹಿತ ಇಲ್ಲಿ ಕೊಟ್ಟಿರೋದೊಂದು ವಿಶೇಷ ಅಂತ ಹೇಳ್ಬೋದು. ಆಮೇಲೆ ಮಲ್ಟಿಪಲ್ ಪೇಪರ್ ಆಪ್ಷನ್ ಸಹಿತ ಇಲ್ಲಿ ನಮಗೆ ಕೊಟ್ಟಿದ್ದಾರೆ. A4, A5, legal ಮತ್ತು ಬೇರೆ ಬೇರೆ ಥರದ ಪೇಪರ್ ಸೈಜಸ್ಗಳನ್ನು ಆರಾಮಾಗಿ ಒಂದು printer ಮೂಲಕ ನಾವು ಸೆಟ್ ಮಾಡಿಕೊಂಡು ಪ್ರಿಂಟ್ಔಟ್ಸ್ನ ತಗೊಳ್ಬೋದು. printer ನ ಪ್ರೊಸೆಸರ್ ಮತ್ತು ಮೆಮೊರಿ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ನಮಗೆ 256 GB ಮೆಮೊರಿಯನ್ನು ಕೊಟ್ಟಿರುವಂಥದ್ದು. ಅಷ್ಟೇ ಅಲ್ಲದೆ ಕಾರ್ಟೆಕ್ಸ್ A9 600 megahertz ಪ್ರೊಸೆಸರ್ನ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ 3000 ಪೇಜಸ್ ಇರತಕ್ಕಂಥ ಒಂದು ಇನ್ಬಾಕ್ಸ್ ಟ್ಯೂನರ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. 1 ವರ್ಷಗಳ ಕಾಲ ಒಂದು ಆನ್ಸೈಟ್ ವಾರಂಟಿ ಸಹಿತ ನಮಗೆ ಬ್ರದರ್ ಕಡೆಯಿಂದ ಸಿಗ್ತಾ ಇದೆ. ಇನ್ನು ಮೊಬೈಲ್ ಫೋನ್ ಮೂಲಕ ನಾವು ಯಾವ ರೀತಿ ಪ್ರಿಂಟ್ಔಟ್ಸ್ನ ತಗೊಳ್ಳೋದು ಅಂತ ನೋಡಿದ್ರೆ ತುಂಬ ಸಿಂಪಲ್ ಆಯ್ತಾ. ನಿಮ್ಮ ಒಂದು ಮೊಬೈಲ್ ಫೋನ್ನ ಒಂದು ಪ್ಲೇಸ್ಟೋರ್ನಲ್ಲಿ ಹೋಗ್ಬಿಟ್ಟು ಬ್ರದರ್ ಮೊಬೈಲ್ ಕನೆಕ್ಟ್ ಅಂತ ಒಂದು ಅಪ್ಲಿಕೇಶನ್ ನೀವು ಇನ್ಸ್ಟಾಲೇಷನ್ ಮಾಡ್ಕೋಬೇಕಾಗುತ್ತೆ. ಜಸ್ಟ್ ಇನ್ಸ್ಟಾಲ್ ಮಾಡಿಕೊಂಡು ವೈಫೈ ಮೂಲಕ ನಿಮ್ಮ ಒಂದು printer ನ ಇದಕ್ಕೆ ಕನೆಕ್ಟ್ ಮಾಡಿಕೊಂಡು ಆರಾಮಾಗಿ ಮೊಬೈಲ್ ಫೋನ್ ಮೂಲಕ ನೀವು ಪ್ರಿಂಟ್ಔಟ್ಸನ್ನು ತಗೊಳ್ಬೋದು. ಇನ್ನು printer ನ ಕಾಸ್ಟ್ ಬಗ್ಗೆ ಮಾತಾಡಿದ್ರೆ ಒಂದು 21,000 ರೂಪಾಯಿ ಬಜೆಟ್ನಲ್ಲಿ ಈ ಒಂದು ಮಷಿನ್ ನಿಮಗೆ ಸಿಗ್ತಾ ಇರುವಂಥದ್ದು. ಸೊ ಇನ್ ಕೇಸ್ ಈ ಮಷಿನ್ ನೀವೇನಾದ್ರು ಪರ್ಚೇಸ್ ಮಾಡ್ತೀರಾ ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಸೊ ಅಮೆಜಾನ್ ಮೂಲಕ ಮತ್ತು ಬ್ರದರ್ ವೆಬ್ಸೈಟ್ ಮೂಲಕ ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. ಆಮೇಲೆ 1 ವರ್ಷಗಳ ಕಾಲ ಒಂದು ಆನ್ ಸೈಟ್ ವಾರಂಟಿ ಇರತಕ್ಕಂಥ ಒಂದು ಬೆಸ್ಟ್ ಮಷಿನ್ ಇದಾಗಿರುವಂಥದ್ದು. ಇನ್ ಕೇಸ್ ನೀವೇನಾದರೂ ನಿಮ್ಮ ಮನೆಗೆ, ಆಫೀಸ್ಗೆ ಒಂದು ಬೆಸ್ಟ್ ಆಗಿರ್ತಕ್ಕಂಥ ಒಂದು ಲೇಟೆಸ್ಟ್ ಮಾಡೆಲ್ ಒಂದು printer ನೋಡ್ತಾ ಇದ್ದೀರಾ ಅಂತಂದರೆ, ಮೊನೋಕ್ರೋಮ್ laser printer ನೋಡ್ತಾ ಇದ್ದೀರಾ ಅಂತಂದರೆ ಒಂದು brother printer ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ನೇರವಾದ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ಇಷ್ಟ ಆದರೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.